Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಚೆನ್ನಾಗಿಲ್ಲ, <laughs> ಯಾಕಂದರೆ ನಂದು ರೆಸ್ಟಿಂಗ್ ಡೇ ಇವಾಗ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ, ಸೊಂಟ ನೋವು ಎಲ್ಲ ಆಗ್ತಾ ಇದೆ. ಅದಕ್ಕೆ ನೆನ್ನೆ ಎಲ್ಲ ನಾನೇನು ವಿಡಿಯೋ ಮಾಡ್ಕೊಳಕ್ ಹೋಗಿರ್ಲಿಲ್ಲ. ಇನ್ನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಲೇ ಟೈಮು 9 ಗಂಟೆ ಆಗಿದೆ. ತಿಂಡಿ ಮಾಡಬೇಕು ಇವಾಗ. ತಿಂಡಿಗೆ ಅಂತೇಳಿ ಇವತ್ತು ಉಡುಪಿ ಸ್ಟೈಲಲ್ಲಿ ಕಾಯಿ ಸಾಸಿವೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಆ ರೆಸಿಪಿನ ಶೇರ್ ಮಾಡ್ತೀನಿ, ನೀವು ಮಾಡಿಬಿಟ್ಟು ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನೇನಾಗುತ್ತೆ ಎಲ್ಲಾನು ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಇನ್ನು ಇವತ್ತು ರೆಸ್ಟ್ ಮಾಡೋದಕ್ಕೆ ರೆಸ್ಟ್ ಮಾಡಬೇಕು, ನಿಜವಾಗ್ಲೂ ಅಷ್ಟು ಸುಸ್ತಾಗ್ತಾ ಇದೆ. ಆದರೆ ಇವತ್ತು ರೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಕೆಲಸ ಇದೆ ನನಗೆ. ನೋಡಿ ನೋಡಿ ಎಷ್ಟು ಸೀರೆಗಳಿದಾವೆ ಜಿಗ್ಜಾಗ್ ಮಾಡೋದಕ್ಕೆ ಅಂತ. ಇದಿಷ್ಟು ಜಿಗ್ಜಾಗ್ ಮಾಡಬೇಕು, ಅದೊಂದು ಸೀರೆ ಕುಚ್ಚಾಕ್ಬೇಕು, ಅರ್ಧಂಬರ್ಧ ಕೆಲಸ ಆಗಿದೆ. ನಿನ್ನೆ ಅರ್ಧ ಮಾಡಿದೆ, ಹಂಗೆ ಇಟ್ಟೆ, ಸೊಂಟ ನೋವಿಗೆ ಕುತ್ಕೊಳಕ್ ಆಗ್ತಾ ಇರಲಿಲ್ಲ, ಮಾಡಬೇಕು ಇನ್ನ. ಹಾಗಾಗಿ ಇನ್ನ ತಿಂಡಿಗೆ ಅಂತೇಳಿ ಕಾಯಿ ಸಾಸಿವೆ ಚಿತ್ರಾನ್ನಕ್ಕೆ ಇಷ್ಟೊಂದು ಐಟಮ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹೆಂಗ್ ಮಾಡೋದು ಅಂತ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಒಂದ್ಸರಿ. ಟ್ರೈ ಮಾಡಿಬಿಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈಗ ನಾವು ಈಗ ಹಬ್ಬಗಳಲ್ವಾ, ದೇವ್ರ ನೈವೇದ್ಯಕ್ಕೆಲ್ಲ ಏನಾದರೂ ಮಾಡ್ತಾನೆ ಇರ್ಬೇಕಾಗತ್ತೆ ತಿಂಡಿನ. ಇದು ಏನು ದೇವ್ರ ನೈವೇದ್ಯಕ್ಕೆ ಇಡ್ತೀವಿ ಅನ್ನೋದಾದ್ರೆ, ಯಾವುದೋ ಕಾಲ್ ಬಂತು ಅದಕ್ಕೆ ಕಟ್ ಮಾಡಿದೆ. ಈ ದೇವ್ರ ನೈವೇದ್ಯಕ್ಕೆ ಅಂತೆಲ್ಲ ಬೇಕಾಗಿರುತ್ತೆ ಅಲ್ವಾ, ದೇವ್ರ ನೈವೇದ್ಯಕ್ಕೆ ಇಡ್ತೀವಿ ಅನ್ನೋದಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಂಗಿಲ್ಲ ದೇವ್ರ ನೈವೇದ್ಯಕ್ಕೆ ಇಡೋ ಏನು ತಿಂಡಿಗಳನ್ನ. ಹಾಗಾಗಿ ಇದು ಈರುಳ್ಳಿ ಬೆಳ್ಳುಳ್ಳಿ ಎರಡು ಹಾಕ್ದಿರ ಮಾಡ್ತಾ ಇರೋದು. ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇವಾಗಂತೂ ಹಬ್ಬಗಳ ಟೈಮ್ ಅಲ್ವಾ, ದೇವ್ರ ನೈವೇದ್ಯಕ್ಕೆ ಬೇಕಾಗೇ ಇರುತ್ತೆ. ನಾರ್ಮಲ್ ಆಗಿ ತಿಂಡಿಗೂ ಕೂಡ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸರಿ. ಈಗ ಏನೇನು ಹಾಕಿ ಮಾಡೋದು ಅಂತ ತೋರಿಸ್ತೀನಿ ನಾನು, ಬನ್ನಿ ನೋಡೋಣ. ಐಟಮ್ಸ್ ತಗೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿಬೇಕಾಗತ್ತೆ, ಮತ್ತೆ ಒಂದು ಎರಡೆರಡು ಒಣಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ, ನನಗೆ ಎರಡು ಸಾಕು, ಹಂಗಾಗಿ ಎರಡೆರಡು ಹಾಕಿದ್ದೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ತಗೊಂಡಿರೋದು. ಹುಣಸೆ ಹಣ್ಣನ್ನ ಬೇಕಿದ್ರೆ ಹುಣಸೆ ಹುಳಿ ಮಾಡಿ ಇಟ್ಕೊಂಡು ಆಮೇಲೇನು ಹಾಕ್ಕೊಬೋದು. ನಾನು ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ, ಯಾಕಂದ್ರೆ ಇದೆಲ್ಲಾನು ನಾನು ಮಿಕ್ಸಿಗೆ ಹಾಕ್ತಾ ಇರೋದು. ಮತ್ತೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ, ಒಂಚೂರು ಶುಂಠಿ ತಗೊಂಡಿದ್ದೀನಿ, ಮತ್ತೆ ಕರಿಬೇವು ರುಬ್ಬೋದಕ್ಕೂ ಬೇಕು ಮತ್ತು ಒಗ್ಗರಣೆಗೂ ಬೇಕು. ಇದಿಷ್ಟು ಆಯಿತು. ಇನ್ನು ಮೇಯ್ನ್ ಇಂಗ್ರೀಡಿಯೆಂಟು ಕಾಯಿ ಸಾಸಿವೆಗೆ ಬೇಕಾಗಿರೋದು ಮೇಯ್ನ್ ಇಂಗ್ರೀಡಿಯೆಂಟು ಕಾಯಿ ಸಾಸಿವೆಗೆ ಬೇಕಾಗಿರೋದು ಜೀರಿಗೆ, ಸಾಸಿವೆ. ಸಾಸಿವೆನೂ ಸ್ವಲ್ಪನೇ ತಗೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ತಗೊಂಡಿದ್ದೀನಿ. ಇದು ಮೆಂತ್ಯ ಕಾಳು. ಮೆಂತ್ಯ ಕಾಳು ನೋಡಿ ಎಷ್ಟು ಹಾಕಿದ್ದೀನಿ ನಾನು, ಒಂದು 10 ಕಾಳು ಇರ್ಬೋದು ಅಷ್ಟೇನೆ. ಅದಕ್ಕೂ ಮೇಲೆ ಹಾಕಬೇಡಿ, ಕಸರೆ ಬಂದ್ಬಿಡುತ್ತೆ, ಅಷ್ಟು ಸಾಕು. ಇನ್ನಿದು ಒಗ್ಗರಣೆಗೆ ಕಡಲೆ ಬೀಜ ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ. ಉದ್ದಿನ ಬೇಳೆ ಬೇಕಂದ್ರೆ ಅದನ್ನು ಹಾಕೊಬೋದು. ಒಗ್ಗರಣೆಗೆ ಅಂತೇಳಿ ಇಲ್ಲೊಂದು 2 ಒಣಮೆಣಸಿನ್ಕಾಯಿನೂ ತೆಗೆದಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಬೇಕಾಗುತ್ತೆ, ರುಬ್ಬೋದಕ್ಕೂ ಬೇಕಾಗುತ್ತೆ. ಇನ್ನು ಇದಿಷ್ಟನ್ನು ಮಿಕ್ಸಿಗೆ ಹಾಕಿ
ಮಿಕ್ಸಿಗೆ ಹಾಕಿ ಸ್ವಲ್ಪನೇ ನೀರು ಹಾಕಿ ರುಬ್ಕೊಬೇಕು, ತರ್ತರಿಯಾಗಿ ರುಬ್ಕೊಬೇಕು. ತುಂಬ ಪೇಸ್ಟ್ ಥರ ಏನು ಬೇಕಾಗಿಲ್ಲ, ತರ್ತರಿಯಾಗೇ ಇರಬೇಕು. ತುಂಬ ಕಾಯಿ ಕಾಯಿ ಇದ್ದರೆ ತಿನ್ನೋಕ್ಕಾಗಲ್ಲ ಅಂತ ಅನ್ನೋದಾದರೆ ಕೆಲವ್ರಿಗೆ ಆಗಲ್ಲ ಆ ಥರ. ಹಾಗಾಗಿ ನಾನು ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಥರನೇ ಮಾಡಿದ್ದೀನಿ. ಆ ಥರ ಬೇಕಾದರೂ ರುಬ್ಕೊಬೋದು, ತರ್ತರಿಯಾಗೂ ರುಬ್ಕೊಬೋದು. ಒಂದು ಸ್ವಲ್ಪ ಪೇಸ್ಟ್ ಅಂದರೆ ತೀರಾ ಪೇಸ್ಟು ತುಂಬ ತೆಂಗಿನಕಾಯಿ ಚಟ್ನಿ ಥರ ಎಲ್ಲ ರುಬ್ಕೊಬಾರ್ದು, ಸ್ವಲ್ಪ ತರ್ತರಿಯಾಗೇ ಇರಬೇಕು. ನೋಡಿ, ಇಷ್ಟು ಮಾತ್ರ ಇದ್ದರೆ ಸಾಕು. ಇನ್ನು ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋದು. ಒಂದು ಬಾಣಲಿ ಇಟ್ಕೊಂಡು ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದು ಸಿಡಿದ ಮೇಲೆ ಕಡಲೆ ಬೀಜ ಕಡಲೆಬೇಳೆ ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಉದ್ದಿನಬೇಳೆ ಬೇಕು ಅಂದರೆ ಇವಾಗ ಉದ್ದಿನಬೇಳೆನೂ ಹಾಕ್ಕೊಬೋದು. ಇನ್ನು ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆ ಬೀಜ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ರುಬ್ಬೋದಕ್ಕೂ ಹಾಕಿದ್ದೀನಿ, ಹಾಗಾಗಿ ಒಗ್ಗರಣೆಗೆ 2 ಹಾಕ್ಕೊಂಡಿದ್ದೀನಿ, ರುಬ್ಬೋದಕ್ಕೂ 2 ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಜಾಸ್ತಿ ಅನ್ನೋದಾದರೆ ಹಾಕ್ಕೊಬೋದು ಇನ್ನೂ. ಇನ್ನು ರುಬ್ಬಿಟ್ಕೊಂಡಿರೋ ಪೇಸ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು ಎಣ್ಣೆನಲ್ಲೇ. ಅದು ಫ್ರೈ ಮಾಡೋವಾಗಲೇ ಒಂದೊಳ್ಳೆ ಘಮ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಅದು ಎಣ್ಣೆ ಬಿಡೋ ತನಕ ಆ ನೀರು ಏನಿರುತ್ತೆ ಮಸಾಲೆನಲ್ಲಿ ಅದೆಲ್ಲ ಡ್ರೈ ಆಗಿ ಎಣ್ಣೆ ಬಿಡುತ್ತೆ. ಅಷ್ಟಾದರೆ ಸಾಕು, ಚೆನ್ನಾಗಿ ಫ್ರೈ ಆಗಿರುತ್ತೆ. ಆಮೇಲೆ ಮಾಡಿಟ್ಕೊಂಡಿರೋ ಅನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ರೆಡಿನೇ ಆಗಿಬಿಡುತ್ತೆ ಬೇಗ. ಬೇಕು ಅಂದರೆ ಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಬೋದು, ನಾನು ಹಾಕಿಲ್ಲ. ಇಷ್ಟು ಮಾಡಿದ್ರೆ ಆಯಿತು, ಬೇಗ ಆಗೋಗ್ಬಿಡುತ್ತೆ. ಅನ್ನ ರೆಡಿ ಇತ್ತು ಅಂತಂದರೆ 5 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು ಚಿತ್ರಾನ್ನ. ನಾರ್ಮಲಾಗಿ ಮಾಮೂಲಿ ಚಿತ್ರಾನ್ನ ಯಾವಾಗಲೂ ತಿಂತಾನೆ ಇರ್ತೀವಿ ಅಲ್ವಾ, ಹಾಗಾಗಿ ಅವಾಗವಾಗ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರಬೇಕು. ನನಗೆ ಸಖತ್ತು ಇಷ್ಟ ಆಯಿತು, ಚೆನ್ನಾಗಿತ್ತು ಮಾತ್ರ ಟೇಸ್ಟು.
ಇನ್ನು ನೋಡಿದ್ರಲ್ವಾ ಹೆಂಗ್ ಮಾಡೋದು ಅಂತ ಅಂದ್ಬಿಟ್ಟು ಕಾಯಿ ಚಿತ್ರಾನ್ನನ, ಕಾಯಿ ಸಾಸಿವೆ ಚಿತ್ರಾನ್ನ ಉಡುಪಿ ಸ್ಟೈಲಲ್ಲಿ ಸಕ್ಕತ್ತಾಗಿರತ್ತೆ ಟೇಸ್ಟ್ ಮಾತ್ರ. ಒಂದ್ಸರಿ ಘಾಟು, ಮೆಣಸಿನ್ಕಾಯಿ ಘಾಟು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಸಕ್ಕತ್ತಾಗಿರುತ್ತೆ. ಯಾವಾಗ್ಲೂ ಒಂದೇ ತರ ಚಿತ್ರಾನ್ನ ತಿಂದು ತಿಂದು ಬೇಜಾರಾಗಿರುತ್ತೆ ಅಲ್ವಾ, ಅವಾಗವಾಗ ಈ ತರ ವೆರೈಟಿ ಟ್ರೈ ಮಾಡ್ತಾ ಇರ್ಬೇಕು. ಅದ್ರಲ್ಲೂ ಮಳೆ ಬೇರೆ ಬರ್ತಾ ಇದೆ, ಬೆಳಗ್ಗೆಯಿಂದ ರಾತ್ರಿಯಿಂದ ಬರ್ತಾನೆ ಇದೆ ಅನ್ಸುತ್ತೆ. ಬೆಳಗ್ಗೆನೂ ಹಂಗೆ ಹನಿ ಹಾಕ್ತಾನೆ ಇತ್ತು. ಇಂಥ ಮಳೆಗೆ ಚಳಿಗೆ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಸಕ್ಕತ್ತಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ. ಇನ್ನು ಇನ್ನೊಂದು ಹೇಳಬೇಕಿತ್ತು. ಇನ್ನು Periods ಟೈಮಲ್ಲಿ, Periods ಸ್ಟಾರ್ಟ್ ಆದಾಗ ಫಸ್ಟ್ ಡೇ ತಲೆಗೆ ಸ್ನಾನ ಮಾಡಬೇಡಿ ಯಾರಾದರೂ ಅಷ್ಟೇನೆ. ಸೈಂಟಿಫಿಕಲಿ ಪ್ರೂವ್ ಕೂಡ ಆಗಿದೆ ಅದು. ತಲೆಗೆ ಸ್ನಾನ ಮಾಡಿದ್ರೆ ಒಂದು ಓವರ್ ಬ್ಲಡ್ ಫ್ಲೋ ಆಗುತ್ತೆ, ಇಲ್ಲ ಅಂದರೆ ಬ್ಲಡ್ ಫ್ಲೋನೇ ಆಗಲ್ಲ. ಯಾಕಂದರೆ ಬಾಡಿಲಿ ಹೀಟ್ ಆಗಿರುತ್ತೆ. ಇವಾಗ ನಮಗೆ ಸ್ಟಾರ್ಟ್ ಆಗಿದ್ದ ಅಂದರೆ Periods ಟೈಮಲ್ಲಿ ಹೀಟ್ ಇರುತ್ತೆ, ಅದು ವೇರಿಯೇಷನ್ಸ್ ಆಗಿಬಿಡುತ್ತೆ. ಹಾಗಾಗಿ ತಲೆಗೆ ಸ್ನಾನ ಮಾಡಬಾರ್ದು, ಮೈಗೆ ಮಾತ್ರ ಮಾಡ್ಕೊಬೇಕು. ನಾನು ಕೂಡ ತಲೆಗೆ ಮಾಡಿಲ್ಲ, ನೋಡಿ ಹೆಂಗಿದ್ದೀನಿ, ತಲೆಗೆ ಸ್ನಾನ ಮಾಡಿಲ್ಲ. ನಾನು ಮೂರನೇ ದಿನಕ್ಕೆ ತಲೆಗೆ ಸ್ನಾನ ಮಾಡೋದು, 2 ಡೇಸು ತಲೆಗೆ ಸ್ನಾನ ಮಾಡಲ್ಲ. ಮುಂಚೆ ನಾನು ಹಂಗೆ ಮಾಡ್ತಾ ಇದ್ದೆ, ತುಂಬ ಓವರ್ ಬ್ಲಡ್ ಫ್ಲೋ ಆಗೋದು. ಹಾಗಾಗಿ ಇವಾಗ ಅದನ್ನ ಗೊತ್ತಾದ್ಮೇಲೆ ತಲೆಗೆ ಸ್ನಾನ ಮಾಡೋಕೆ ಹೋಗಲ್ಲ, ಮೈಗೆ ಮಾತ್ರ ಮಾಡ್ಕೊತೀನಿ ಅಷ್ಟೇನೇನೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅನ್ನೋದಾದ್ರೆ ಈ ಥರ ಮಾಡಿ ನೋಡಿ. ಒಂದು ಅದೇ ಒಬ್ರು ಕೆಲವ್ರಿಗೆ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ, ನಂತರ ಕೆಲವರಿಗೆ ಬ್ಲಡ್ ಫ್ಲೋ ತುಂಬ ಕಮ್ಮಿ ಆಗುತ್ತೆ. ಅದಕ್ಕೆ ರೀಸನ್ ಇದು ಕೂಡ ಒಂದಾಗಿರುತ್ತೆ. ಹಾಗಾಗಿ ತಲೆಗೆ ಸ್ನಾನ ಮಾಡಬೇಡಿ ಫಸ್ಟ್ ಡೇ, ಮೈಗೆ ಮಾಡ್ಕೊಳ್ಳಿ ಸಾಕು, ಏನು ಪರವಾಗಿಲ್ಲ. ಮೊದಲೇ ನಾವು ರೆಸ್ಟಿಂಗಲ್ಲಿ ಇರೋದಲ್ವ, ಏನು ನಾವೇನು ಪೂಜೆ ಮಾಡೋದಿಲ್ಲ, ಏನು ಬೇರೇನು ಮಾಡೋದಿರಲ್ಲ. ಹಾಗಾಗಿ ಮೈಗೆ ಮಾಡ್ಕೊಂಡ್ರು ಸಾಕು ನಮಗೆ. ರೆಸ್ಟ್ ಮಾಡಬೇಕಷ್ಟೇ, ಚೆನ್ನಾಗಿ ರೆಸ್ಟ್ ಮಾಡಬೇಕು. ಇನ್ನು Periods ಟೈಮಲ್ಲಿ ಜಾಸ್ತಿ ಸ್ಪೈಸಿ ಇರೋ ಫುಡ್ಗಳನ್ನ ತಿನ್ನಬೇಡಿ. ಯಾಕಂದರೆ ಏನು ಬ್ಲಡ್ ಫ್ಲೋ ಅದನ್ನು ಕೂಡ ಓವರ್ ಆಗಿ ಮಾಡುತ್ತೆ. ತುಂಬ ಸ್ಪೈಸಿ ಇರೋದು, ಆಯಿಲಿ ಫುಡ್ಡು ಇದೆಲ್ಲ ತಿಂದರೆ, ಔಟ್ಸೈಡ್ ಫುಡ್ಡು ಮೇಯ್ನಾಗಿ ಆಚೆ ತಿಂಡಿಗಳನ್ನ ತಿನ್ನಬೇಡಿ Periods ಟೈಮಲ್ಲಿ. Periods ಟೈಮೇ ಅಲ್ಲ, ಎಲ್ಲ ಟೈಮಲ್ಲೂ ಅಷ್ಟೇನೆ. ನಾನು ಡಯಟ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲನೂ ಬಿಟ್ಬಿಟ್ಟಿದ್ದೆ. ಇವಾಗ್ಲೂ ಇಲ್ಲ ಜಾಸ್ತಿ, ಇವಾಗಲೂ ಅವಾಗವಾಗ ತಿಂತೀನಿ ಅಷ್ಟೇನೇನೆ. ಒಂದೊಂದು ದಿನ ಚೀಟಿಂಗ್ ಡೇ ಮಾಡಿಕೊಂಡು ಯಾವಾಗಲೂ ತಿನ್ನಕ್ಕೆ ಹೋಗಲ್ಲ, ತಿನ್ನಬಾರ್ದು. ಆಚೆ ಫುಡ್ಗಳು ಹೆಲ್ತ್ಗೆ ಒಳ್ಳೇದಲ್ಲ. ಅದರಲ್ಲೂ Periods ಇರೋವಾಗ ಮಾತ್ರ, ಅದರಲ್ಲೂ ಈ ಚಿಕ್ಕ ಚಿಕ್ಕ ಹುಡುಗಿರು ಬೇಗ ಆಗಿರ್ತಾರೆ ಅಲ್ವಾ, ಅವರು ಇನ್ನೂ ಹುಷಾರಾಗಿರ್ಬೇಕು. ಪ್ರಾಬ್ಲಮ್ಗಳು ಜಾಸ್ತಿ ಆಗತ್ತೆ ಸುಮ್ಮನೆ. ಹಾಗಾಗಿ ಹೆಲ್ತ್, ನಮ್ಮ ಹೆಲ್ತನ್ನು ನಾವೇ ನೋಡ್ಕೊಬೇಕಲ್ಲ. ಚಿಕ್ಕ ಮಕ್ಕಳಿಗೆ ಗೊತ್ತಾಗಲ್ಲ, ಅವರು ದೊಡ್ಡವ್ರು ಇರ್ತಾರೆ ಅಲ್ವಾ, ಅಮ್ಮ ಆಗಲಿ ಅಕ್ಕ ಆಗಲಿ, ಅವರು ಗೊತ್ತಿರುತ್ತೆ ಅಲ್ವಾ, ಅವರಾದರೂ ಹೇಳಿ ಇದನ್ನೆಲ್ಲ ತಿಳಿಸ್ಕೊಡ್ಬೇಕು. ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇನೇನೆ. Periods ಟೈಮಲ್ಲಿ ಸ್ಪೈಸಿ ಸ್ವೀಟ್ ಇರೋದು, ಆದಷ್ಟು ಸಪ್ಪೆ ಊಟ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಜಾಸ್ತಿ ಖಾರ ಇರೋ ಊಟಗಳು ತಿನ್ನಬಾರ್ದು, ಸ್ವೀಟ್ ಇರೋದು ಕೂಡ. ಆದಷ್ಟು ಸಪ್ಪೆ ಊಟ ತಿನ್ಕೊಂಡ್ರೆ ತುಂಬಾನೇ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಮೂರು ದಿನ ಏನು ಒಂಚೂರು ಸಪ್ಪೆ ಊಟ ತಿಂದರೆ ಏನೂ ಆಗಲ್ಲ. ಹಾಗಾಗಿ ಇವತ್ತು ನಾನು ಕೂಡ ತುಂಬಾನೇ ಕಮ್ಮಿ ಹಾಕಿದ್ದೀನಿ ಖಾರನ.
ಇನ್ನು ನನಗೆ ಒಬ್ಳಿಗೆ ಮಾಡ್ಕೊತಾ ಇಲ್ವಲ್ಲ, ಹಾಗಾಗಿ ಒಂಚೂರು ಆಯಿಲೆಲ್ಲ ಹಾಕಿದ್ದಿದ್ದು. ಇದು ಓಕೆ, ಮನೇಲಿ ಮಾಡ್ಕೊಳ್ಳೋದು ಓಕೆ, ಆಚೆ ತಿಂತೀವಿ ಅಲ್ವಾ ನಾವು, ಅವೆಲ್ಲ ಅವಾಯ್ಡ್ ಮಾಡಬೇಕು. ಆಚೆ ಆಯಿಲ್ಗಳು ಸರಿ ಇಲ್ಲ, ಯಾವ್ದ್ಯಾವ್ದು ಹಾಕಿ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಆಚೆ ತಿನ್ನೋದನ್ನ ಅವಾಯ್ಡ್ ಮಾಡ್ಕೊಬೇಕು. ಮನೇಲಿ ಮಾಡೋದನ್ನ ಒಂಚೂರು ಚೂರು ತಿನ್ನೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ದೆ. ನಂದು ಇವಾಗ ರೆಸ್ಟಿಂಗ್ ಡೇ ಆಗಿರೋದ್ರಿಂದ ಇವಾಗ ನನಗೆ ಅದು ಗ್ಯಾಪ್ನಕ್ಕೆ ಬಂತು ಹೇಳಬೇಕು ಅಂತ, ಹಂಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಇವಾಗ ನಾನು ಕೂಡ ತಿಂಡಿ ಮುಗಿಸ್ಕೊಬೇಕು. ತಿಂಡಿ ತಿಂದ್ಬಿಟ್ಟು ಕೆಲಸ ತೋರ್ಸದ್ನಲ್ವಾ, ಇಷ್ಟಿದೆ ಕೆಲಸ. ನಿಜವಾಗ್ಲೂ ಸೊಂಟ ನೋವ್ತಾ ಇದೆ, ಹೆಂಗ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಇವತ್ತು ಮಾಡಿ ಮುಗಿಸ್ಬೇಕು ಅದೆಲ್ಲಾನು. ಮುಗಿಸ್ಬಿಟ್ಟು ಫುಲ್ಲು ರೆಸ್ಟ್ ಮಾಡೋದೆ ನನ್ನ ಕೆಲಸ. ಇನ್ನು ಆಮೇಲೆ ಸಿಗ್ತೀನಿ ನಾನು, ತಿಂಡಿ ಮುಗಿಸ್ಕೊತೀನಿ ಇವಾಗ.
ಇನ್ನು ನಾನು ತಿಂಡಿನೂ ತಿನ್ಕೊಂಡಾದ್ಮೇಲೆ ಇನ್ನು ಕೆಲಸ ಇತ್ತಲ್ವ, ಕೆಲಸ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಆಗ್ತಾ ಇರಲಿಲ್ಲ, ಇನ್ನೇನು ಮಾಡೋದು, ಅಷ್ಟು ನೋಡ್ತಾ ಇದ್ರೆ ನನಗೆ ತಲೆ ತಿರುಗ್ತಾ ಇತ್ತು. ಇವಾಗ ಬೇಕಿತ್ತ ನನಗಿದು ಅಂತ ಅನ್ನಿಸ್ತು. ಅವರು ಪಾಪ ನಿನ್ನೆನೇ ಕೊಟ್ಟಿದ್ರು. ನಾನು ನಿನ್ನೆಯಿಂದನೇ ನನಗೆ ಸ್ವಲ್ಪ ಅದು ನೋವುಗಳು ಸ್ಟಾರ್ಟ್ ಆಗಿದ್ವು. ಹಾಗಾಗಿ ನಾನು ಮಾಡೋಕ್ಕೆ ಹೋಗಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಅದಕ್ಕೆ ಅರ್ಧಂಬರ್ಧ ಸೀರೆ ಕುಚ್ಚು ಕೂಡ ಅರ್ಧಂಬರ್ಧ ಮಾಡಿ ಇಟ್ಬಿಟ್ಟಿದ್ದಿದ್ದು. ಇನ್ನು ಅವರು ಫೋನ್ ಮಾಡ್ತಾನೆ ಇದ್ದರು, ಹಾಗಾಗಿ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಹಂಗೂ ಹಿಂಗೂ ಹೆಂಗೋ ಮಾಡಿ ಕುತ್ಕೊಂಡು ಮಾಡಿದೆ ಕೆಲಸನ. ಇನ್ನು ನಾನು ತಲೆಗೆ ಸ್ನಾನ ಮಾಡೋದ್ರ ಬಗ್ಗೆ ಹೇಳಿದೆ ಅಲ್ವಾ, ನಿಜವಾಗ್ಲೂ ಅದು ವರ್ಕ್ ಆಗುತ್ತೆ. ಆ ಥರ ಮಾಡಿ ನೋಡಿ. ಯಾರಿಗಾದ್ರೂ ಬ್ಲಡ್ ಫ್ಲೋ ಓವರ್ ಆಗಿತ್ತು ಅಂತಂದರೆ ಅಥವಾ ತುಂಬ ಕಮ್ಮಿ ಇತ್ತು ಅಂತಂದರೆ ಇದೊಂದು ಕಾರಣ ಆಗೇ ಇರುತ್ತೆ. ಅದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಹಾಗಾಗಿ ನಾನು ಅದ್ರ ಬಗ್ಗೆ ತಿಳ್ಕೊಂಡ ಮೇಲೇ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು. ನೀವು ಗಮನಿಸಿದಿರೋ ಇಲ್ವೋ ಗೊತ್ತಿಲ್ಲ, ಹಳೆ ಕಾಲದಲ್ಲೆಲ್ಲರೂ Periods ಆದರು ಅಂತಂದರೆ ಅವ್ರನ್ನ ಸೀದಾ ಒಂದು ಕಡೆ ಮೂಲೆಯಲ್ಲಿ ಕೂರಿಸ್ಬಿಡೋರು, ಚಾಪೆ ದಿಂಬು ಕೊಟ್ಬಿಟ್ಟು. ಅವರಿಗೆ ಬೇರೆ ಏನು ಕೆಲಸ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಅವರು ಫಸ್ಟ್ ಡೇ 2 ಡೇಸು ಸ್ನಾನ ಮಾಡ್ತಿರ್ಲಿಲ್ಲ. ನೋಡಿ, ಅವ್ರು ಬೇಕಿದ್ರೆ ಮೂರನೇ ದಿನ ಅಥವಾ ಐದನೇ ದಿನ ಸ್ನಾನ ಮಾಡಿನೇ ಅವ್ರ ಮನೆ ಒಳಗೆ ಬರ್ತಾ ಇದ್ದಿದ್ದು. ಅಲ್ಲಿ ತನಕ ಅವ್ರೊಂದು ಮೂಲೆಯಲ್ಲೇ ಇರ್ತಾಯಿದ್ರು. ಅದಕ್ಕೆ ಹೇಳಿದ್ದು ನಾನು, ಅದು ಅವಾಗ್ಲಿಂದನೂ ನಡ್ಕೊಂಡ್ ಬಂದಿರೋದೇನೆ. ಇವಾಗ ನಾವು ಇದೆಲ್ಲನೂ ಕಲ್ತ್ಕೊಂಡಿದ್ದೀವಿ ಅಷ್ಟೇನೆ. ಸ್ನಾನ ಮಾಡಬಾರ್ದು, ಅದರಲ್ಲೂ ಬಿಸಿ ನೀರು. ತಣ್ಣೀರು ಸ್ನಾನ ಮಾಡಿದ್ರೆ ಫುಲ್ಲು ಏನು ಕೋಲ್ಡ್ ಆಗುತ್ತೆ ಅಥವಾ ಜ್ವರ ಬರುತ್ತೆ. ಬಿಸಿ ನೀರು ಮಾಡಿದ್ರೆ ಹೀಟ್ ವೇರಿಯೇಷನ್ಸ್ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ದು. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ ಹೇಳಿ, ಗೊತ್ತಿಲ್ಲ ಅಂತಂದ್ರೂ ಹೇಳಿ ಕಮೆಂಟ್ ಮಾಡಿ. ನಿಮಗೆ ಈ ಥರ ಪ್ರಾಬ್ಲಮ್ ಇತ್ತು ಅಂದರೆ ಈ ಥರ ಮಾಡಿ ನೋಡಿ, ಏನೂ ಆಗಲ್ಲ. ತಲೆಗೆ ಮಾಡಲಿಲ್ಲ ಅಂದ ತಕ್ಷಣ ಏನೂ ಆಗಲ್ಲ. ನಮಗೆ ಮೈಗೆ ಮಾತ್ರ ಬೇಕಾಗಿರೋದು ಸ್ನಾನ. ಮೈ ತೊಳ್ಕೊಂಡ್ರೆ ಸಾಕು, ತಲೆಗೆ ಮಾಡಲೇಬೇಕು ಅನ್ನೋ ರೂಲ್ಸ್ ಯಾವುದೂ ಇಲ್ಲ. ಹಾಗಾಗಿ ಹೇಳಿದ್ದು. ಇನ್ನು ಏನು ತಿಂಡಿಗಳು ತಿನ್ನೋದ್ರ ಬಗ್ಗೆ ಆಗಲಿ, ಸ್ವೀಟ್ಸ್ಗಳು ತಿನ್ನೋದು, ಕೋಲ್ಡ್ ಐಟಮ್ಸು ಫ್ರಿಜ್ಜಲ್ಲಿ ಇಟ್ಟಿರೋದು, ಮತ್ತು ಈ ಐಸ್ ಕ್ರೀಮ್ಗಳು, ಅದರಲ್ಲೂ ಈ ಚಿಕ್ಕ ಚಿಕ್ಕ ಮಕ್ಕಳು ಬೇಗನೆ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಎಷ್ಟು ಹೇಳಿದ್ರೂ ಅರ್ಥನೂ ಆಗಲ್ಲ, ಗೊತ್ತಾಗೋದು ಇಲ್ಲ. ಯಾಕಂದರೆ ಅವ್ರು ಅರ್ಥ ಮಾಡ್ಕೊಳ್ಳೋ ಏಜೇ ಅಲ್ಲ, ಆ ಏಜಲ್ಲೇ ಅವ್ರು ಆಗ್ಬಿಟ್ಟಿರ್ತಾರೆ. ಪಾಪ ಸ್ಕೂಲ್ಗಳ್ಗೆ ಹೋಗ್ತಾ ಇರ್ತಾರೆ. ಅವ್ರುಗಳ ಪ್ರಾಬ್ಲಮ್ಮು ಹೆಂಗೆ ಹೇಳೋದಕ್ಕೆ ಆಗಲ್ಲ. ನಮಗಂತೂ ನಮ್ಮ ವಯಸ್ಸಲ್ಲಿ ಹೆಂಗೋ ನಾವು ಸ್ಕೂಲ್ಗಳೆಲ್ಲ ಆದಮೇಲೆ ಒಂದು 10th ಆ ಏಜಿಗೆ ಬಂದಾಗ ನಾವೆಲ್ಲ ಆಗಿರ್ತೀವಿ. ಇವಾಗಿನ ಮಕ್ಕಳಂತೂ 3ನೇ ಕ್ಲಾಸು 4ನೇ ಕ್ಲಾಸ್ ಹೋಗ್ತಿರ್ತಾರೆ, ಅವರೇ ಅಷ್ಟು ಬೇಗ ಆಗ್ಬಿಟ್ಟಿರ್ತಾರೆ. ಅವ್ರಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು, ನಾವೇ ಅಲ್ವಾ ಹೇಳ್ಕೊಡ್ಬೇಕಾಗಿರೋದು. ಮನೇಲಿರೋ ಅಮ್ಮ ಅಜ್ಜಿ ಇವರೇ ಹೇಳ್ಕೊಡ್ಬೇಕು. ಅವರಿಗೆ ಸ್ವಲ್ಪ ಬಿಡಿಸಿ ಹೇಳ್ಬೇಕು, ಆಚೆ ಕಡೆ ಹಿಂಗೆಲ್ಲ ತಿನ್ನಬಾರ್ದಮ್ಮ ಅಂತೆಲ್ಲ ಹೇಳಿ ಹೇಳಿದ್ರೆ ಅರ್ಥ ಮಾಡ್ಕೊತಾರೆ. ಮಾಡ್ಕೊಳ್ದೆ ಏನಿಲ್ಲ, ನಾವು ಪ್ರೀತಿಯಿಂದ ಹೇಳ್ಕೊಟ್ರೆ ಎಲ್ಲನೂ ಕಲಿತಾರೆ ಮಕ್ಕಳು. ಅವರಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಹಂಗಾಗಿ ನಾನು ಹೇಳಿದ್ದು ಅಷ್ಟೇನೆ. ಅವರು ನಾವು ನಮ್ಗೆ ಈ ವಯಸ್ಸು ಅಂದರೆ ನಮಗೇನೋ ವಯಸ್ಸು ಆಗ್ತಾ ಇದೆ, ಓಕೆ ನಡೆಯುತ್ತೆ. ಅವ್ರಿಗಿನ್ನೂ ಪಾಪ ಚಿಕ್ಕ ವಯಸ್ಸಾಗಿರುತ್ತೆ, ಚಿಕ್ಕ ವಯಸ್ಸಲ್ಲೇ ಆಗ್ಬಿಟ್ಟಿರೋದ್ರಿಂದ ಅವ್ರಿಗಿನ್ನೂ ಮುಂದೆ ತುಂಬ ಪ್ರಾಬ್ಲಮ್ಸ್ಗಳು ಬರುತ್ತೆ ಇವಾಗಲೇ ಕೇರ್ ತಗೊಳ್ದೆ ಹೋದರೆ. ಹಂಗಾಗಿ ಅವ್ರ ಮೇಲೆ ಸ್ವಲ್ಪ ಕೇರ್ ಜಾಸ್ತಿನೇ ತಗೊಬೇಕಾಗತ್ತೆ. ಅವ್ರಿಗೆ ಎಲ್ಲನೂ ಹೇಳ್ಕೊಡ್ಬೇಕು. ಆಚೆ ತಿಂಡಿಗಳು ತಿನ್ನೋದಾಗಲಿ ಯಾವ ವಿಚಾರನಾದರೂ ಪರವಾಗಿಲ್ಲ, ಇನ್ನು ಯಾರೂ ಹೇಳ್ಕೊಡೋಕ್ಕಾಗಲ್ಲ. ಮನೆಯಲ್ಲಿರೋ ಅಜ್ಜಿ ಅಥವಾ ಅಮ್ಮ ಇವರೇ ಹೇಳ್ಕೊಡ್ಬೇಕಾಗತ್ತೆ ಅವ್ರಿಗೆ. ಹಿಂಗೆ ಮಾಡಬಾರ್ದು, ಹಿಂಗಿರಬೇಕು ಹಿಂಗಿರಬೇಕು ಅಂತ ಹೇಳ್ಕೊಟ್ರೆ ಕಲಿತಾರೆ ಮಕ್ಕಳು. ತುಂಬ ಪ್ರಾಬ್ಲಮ್ಮು ತಲೆಗೆ ಬರೋ ತನಕ ಇಟ್ಕೊಂಡು ಆಮೇಲೆ ಅಯ್ಯೋ ಹಿಂಗಾಗೋಯ್ತು ನನ್ನ ಮಗಳಿಗೆ ಅಂತ ಅಂದರೆ ಏನೂ ಬರಲ್ಲ. ಅದರಿಂದ ಮುಂಚೆನೇ ಹೇಳ್ಕೊಟ್ರೆ ಗೊತ್ತಾಗುತ್ತೆ. ಈಗ ನಮ್ಮ ಇದರಲ್ಲಿ ನನಗೆ ಪ್ರಾಬ್ಲಮ್, ನನಗೆ ತುಂಬಾ ಇತ್ತು ಪ್ರಾಬ್ಲಮ್ ಬಿಡಿ, ಆದರೆ ಅದನ್ನು ಹೇಳ್ಕೊಡೋದಕ್ಕೆ ಯಾರಿಗೂ ಗೊತ್ತಿರಲಿಲ್ಲ, ನಮ್ಮ ಅಮ್ಮನಿಗೂ ಗೊತ್ತಿರಲಿಲ್ಲ, ನಮ್ಮ ಅಜ್ಜಿಗೂ ಗೊತ್ತಿರಲಿಲ್ಲ, ಯಾರಿಗೂ ಏನಿದು ಪ್ರಾಬ್ಲಮ್ಮು ಅಂತ ಹೇಳೋದಕ್ಕೂ ಗೊತ್ತಿರಲಿಲ್ಲ. ಆವಾಗಿನ ಟೈಮಲ್ಲಿ ಡಾಕ್ಟ್ರುಗಳು ಕೂಡ ಗೊತ್ತಿರಲಿಲ್ಲ ಅವ್ರುಗಳ್ಗೂ. ಸುಮ್ಮನೆ ಟಾನಿಕು ಮಾತ್ರೆ ಬರ್ಕೊಡ್ತಾರೆ ಬಿಟ್ಟರೆ ಅವ್ರು ಇನ್ನೇನು ಮಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಯೂಟ್ಯೂಬಲ್ಲೇ ವೀಡಿಯೋಸು ಮಾಡಿ ಮಾಡಿ ಹಾಕ್ತಿರ್ತಾರೆ ಅಲ್ವಾ, ಅವ್ರನ್ನೆಲ್ಲ ನೋಡಿ ಆದರೂ ಒಂಚೂರು ತಿಳ್ಕೊತೀವಿ. ಆವಾಗ ಅವೆಲ್ಲ ಏನೂ ಇರಲಿಲ್ಲ, ಹಾಗಾಗಿ ನಮಗೇನು ಗೊತ್ತೂ ಇರಲಿಲ್ಲ. ಹಾಗಾಗಿ ನನ್ನ ಪ್ರಾಬ್ಲಮ್ಸು ಸ್ವಲ್ಪ ಜಾಸ್ತಿನೇ ಆಗಿತ್ತು ನನಗೆ. ಹಾಗಾಗಿ ನಾನು ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಇವಾಗಿನ ಮಕ್ಕಳಾದರೂ ತಿಳ್ಕೊಂಡ್ಲಿ ಇದ್ರ ಬಗ್ಗೆ ಅಂತ, ಗೊತ್ತಿಲ್ಲದೆ ಇರೋರ್ಗಾದ್ರೂ ಗೊತ್ತಾಗಲಿ ಅನ್ನೋದಕ್ಕೆ ಹೇಳಿದ್ದು. ತುಂಬ ಹೆಲ್ತ್ ಪ್ರಾಬ್ಲಮ್ಸ್ಗಳು ಬರುತ್ತೆ ಕೇರ್ ತಗೊಳ್ದೆ ಹೋದರೆ. ಒಂದು 3 ದಿನ ಸಪ್ಪೆ ಊಟ ತಿನ್ನೋದ್ರಿಂದ ಏನೂ ಕಳ್ಕೊಳ್ಳಲ್ಲ. ಸ್ಪೈಸಿದಾಗಲಿ ಏನು ಸ್ವೀಟ್ ಐಟಮ್ಸ್ಗಳು, ಸಿಕ್ಕಾಪಟ್ಟೆ ಸ್ವೀಟ್ ಐಟಮ್ಸ್ಗಳು ತಿನ್ನೋದು, ಆಮೇಲೆ ಈ ಬೇಡದೇ ಇರೋ ಡ್ರಿಂಕ್ಸ್ಗಳು, ಕೊಕೊ ಕೋಲಾ, ಆಳು ಮುಳು ಅಂತ ಇರುತ್ತೆ ಅಲ್ವ, ಏನೇನು ಡ್ರಿಂಕ್ಸ್ಗಳೆಲ್ಲನೂ ಅವನ್ನೆಲ್ಲ ಕುಡಿಯೋದು, ಆಚೆ ಕಡೆ ತಿಂಡಿಗಳು ತಿನ್ನೋದು, ಐಸ್ ಕ್ರೀಮ್ಗಳು ತಿನ್ನೋದು. ಮೇಯ್ನಾಗಿ ಐಸ್ ಕ್ರೀಮ್ಗಳು ತಿನ್ನಬಾರ್ದು. ಥೈರಾಯ್ಡ್ ಬರೋ ಪ್ರಾಬ್ಲಮ್, ಥೈರಾಯ್ಡ್ ಬರೋ ಚಾನ್ಸಸ್ಸು ಸಿಕ್ಕಾಪಟ್ಟೆ ಇರುತ್ತೆ ಐಸ್ ಕ್ರೀಮ್ ತಿನ್ನೋದ್ರಿಂದ. ಹಂಗಾಗಿ ಯಾವಾಗಲೂ ಐಸ್ ಕ್ರೀಮ್ ತಿನ್ನಬಾರ್ದು ಹೆಣ್ಮಕ್ಳು. ಅಪರೂಪಕ್ಕೊಂದು ಯಾವತ್ತಾದರೂ ಆಸೆಗೆ ತಿಂದು ಆಸೆ ತೀರಿಸ್ಕೊಬೋದು. ಯಾವಾಗಲೂ ಐಸ್ ಕ್ರೀಮ್ಗಳನ್ನ ತಿನ್ನಬಾರ್ದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ದೊಡ್ಡ ದೊಡ್ಡ ಬಾಕ್ಸ್ಗಳನ್ನೇ ತೊಗೊಂಬಂದು ಮನೇಲಿ ಇಟ್ಕೊಂಡ್ಬಿಡ್ತಾರೆ. ಐಸ್ ಕ್ರೀಮು, ಚಾಕ್ಲೇಟ್ಗಳು ಮೇಯ್ನಾಗಿ ಇವನ್ ತೊಗೊಂಬಂದು ಮನೇಲಿ ಇಟ್ಕೊಂಡ್ಬಿಡ್ತಾರೆ. ಇಟ್ಕೊಂಡು ಬೇಕು ಅಂದಾಗೆಲ್ಲ ಅದು ಟೈಮು ಇರಲ್ಲ, ಹೊತ್ತು ಗೊತ್ತು ಇಲ್ದಂಗೆ ತಿಂತಾ ಇರ್ತಾರೆ. ಎಷ್ಟೊತ್ತಿನಲ್ಲಿ ಅಂದರೆ ಅಷ್ಟೊತ್ತಿನಲ್ಲಿ, ರಾತ್ರಿ ಟೈಮು, ಅರ್ಧ ರಾತ್ರಿನಲ್ಲೆಲ್ಲ ಎತ್ಕೊಂಡು ತಿಂತಾ ಇರ್ತಾರೆ. ಹಾಗೆಲ್ಲ ಮಾಡಬಾರ್ದು. ಅದಕ್ಕೆ ಹೇಳಿದ್ದು, ದೊಡ್ಡೋರಾದವ್ರ ಮನೆಯಲ್ಲಿ ಹೇಳ್ಕೊಡ್ಬೇಕು ಅವ್ರಿಗೆ ಇವೆಲ್ಲ ತಿನ್ನಬಾರ್ದು ಅಂತೇಳಿ. ನೀವು ಇವಾಗ ಕೇರ್ ತಗೊಳ್ದೆ ಹೋದರೆ ಮುಂದೆ ಅದನ್ನು ಅನುಭವಿಸ್ಬೇಕಾಗಿರೋರು ಅವರೇನೇ. ನನಗೆ ಸ್ವಂತ ಅನುಭವ ಇದು, ನನಗಾಗಿರೋದನ್ನು ನಾನು ಇದರಲ್ಲಿ ಹೇಳ್ತಾ ಇರೋದು. ಇದರಲ್ಲಿ ಏನಾದರೂ ತಪ್ಪಿದರೆ ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ನನಗೇನಿತ್ತು, ನನಗೇನು ಗೊತ್ತಿತ್ತು ಅಷ್ಟನ್ನು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ತುಂಬ ಈ Periods ಟೈಮಲ್ಲಿ ತುಂಬ ಓವರ್ ಕೆಲಸಗಳನ್ನು ಮಾಡೋಕ್ಕೆ ಹೋಗ್ಬಾರ್ದು. ತುಂಬ ಸ್ಟ್ರೆಸ್ ತಗೊಂಡು, ಮೊದಲೇ ನಮಗೆ ಇವಾಗ ಫುಲ್ಲು ಮೂಡ್ ಸ್ವಿಂಗ್ಸ್ ಇರುತ್ತೆ, ಒಂದೊಂದು ಕ್ಷಣಕ್ಕೂ ಒಂದೊಂದು ಥರ ಮೂಡ್ ಚೇಂಜ್ ಆಗ್ತಾ ಇರುತ್ತೆ. ಈ ಮೂಡ್ ಚೇಂಜ್ ಆಗ್ತಾ ಇರೋ ಟೈಮಲ್ಲೇ ಕೆಲವ್ರು ಹುಡುಗಿರು ಏನು ಮಾಡೋದು, ಮೂಡ್ ಸರಿ ಮಾಡ್ಕೊಳ್ಳೋದಕ್ಕಂತಲೇ ಚೆನ್ನಾಗಿ ಚಾಕ್ಲೇಟ್ಗಳು ತಿಂದ್ಬಿಡೋದು, ಚಿಪ್ಸ್ಗಳು ತಿಂದ್ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಅದೇ ತಪ್ಪು, ಅದನ್ನು ಮಾಡಬಾರ್ದು. ಅದ್ರ ಬದಲು ಒಂದು 5 ನಿಮಿಷ ಧ್ಯಾನ ಮಾಡೋದು ಅಥವಾ ಬೇರೆ ಎಲ್ಲಾದರೂ ಆಚೆ ಓಡಾಡ್ಕೊಂಬರೋದು ಮಾಡ್ಬೋದು. ಈ ಥರ ಮೂಡ್ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಸಿಕ್ಕಿದ್ದನ್ನೆಲ್ಲ ತಿನ್ನಬಾರ್ದು. ಕೆಲವರು ಇದೇ ಥರ ಮಾಡ್ತಾರೆ, ಯಾಕಂದರೆ ಅದಂಗೆ ಕ್ರೇವಿಂಗ್ಸು ಆವಾಗಲೇ ಸ್ಟಾರ್ಟ್ ಆಗುತ್ತೆ, ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಬಿಟ್ಟು. ಆವಾಗ ಅದನ್ನು ನಾವು ಕಂಟ್ರೋಲ್ ಮಾಡ್ಕೊಂಡಿರ ಏನಂದರೆ ತಿಂದುಬಿಟ್ರೆ ಸಿಕ್ಕಾಪಟ್ಟೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಇದನ್ನು ದೊಡ್ಡವರು ಹೇಳ್ಕೊಡ್ದೆ ಹೋದರೂ ಕೂಡ ಹೆಣ್ಮಕ್ಳು ಇವಾಗಿನ ಕಾಲದವ್ರು ಯಾರು ಏನು ದಡ್ರಲ್ಲ. ಈಗಂತೂ ಮೊಬೈಲ್ ಓಪನ್ ಮಾಡಿದ್ರೆ ಏನು ಬೇಕೋ ಎಲ್ಲನೂ ಸಿಗುತ್ತೆ ಡೀಟೇಲ್ಸ್, ಅದರಲ್ಲಿ ಎಲ್ಲನೂ ನೋಡಿನೂ ತಿಳ್ಕೊಬೋದು. ಕೆಲವರು ಎಲ್ಲ ನೋಡಿ ತಿಳ್ಕೊಂಡು ಅಥವಾ ಯಾರಾದರೂ ಹೇಳಿದ್ರು ಕೂಡ ಅವ್ರು ನಾನು ಮಾಡಿದ್ದನ್ನೇ ಮಾಡ್ತೀನಿ ಅಂತ ಮಾಡ್ತಾರೆ. ಹಾಗೆಲ್ಲ ಮಾಡೋದು ತಪ್ಪು. ಅದು ಅವರಿಗೆ ಆ ಟೈಮಲ್ಲಿ ಅರ್ಥ ಆಗಲ್ಲ, ಮುಂದಕ್ಕೊಂದಿನ ಬರುತ್ತಲ್ವ ಪ್ರಾಬ್ಲಮ್ಗಳು, ಆವತ್ತು ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊತಾರೆ ಅಥವಾ ಡಾಕ್ಟ್ರುಗಳಿಗೆ ದುಡ್ಡಿಡ್ತಾರೆ. ಈ ಥರ ಮಾಡೋ ಬದಲು ಮುಂಚೆನೇ ಇದನ್ನೆಲ್ಲನೂ ಅರ್ಥ ಮಾಡಿಕೊಂಡ್ರೆ ಅವರಿಗೂ ಒಳ್ಳೆಯದು, ಫ್ಯಾಮಿಲಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಅನಾವಶ್ಯಕ ದುಡ್ಡುಗಳನ್ನ ಡಾಕ್ಟ್ರಿಗಿಡೋ ಕೆಲಸ ಇರಲ್ಲ. ಹಂಗಾಗಿ ನಾನು ಹೇಳಿದ್ದು. ಇನ್ನು ಮಧ್ಯಾಹ್ನ ನಾವು ಅಮ್ಮನೇ ಅಡುಗೆ ಮಾಡಿದ್ರು, ಬೇಳೆ ಸಾಂಬಾರು ಮಾಡಿ, ಅನ್ನ ಬೆಳಗ್ಗೆ ಮಾಡಿದ್ದಿತ್ತಲ್ವ, ಹಾಗಾಗಿ ಬೇಳೆ ಸಾಂಬಾರು ಮಾಡಿದ್ರು. ಬೀನ್ಸ್ ಪಲ್ಯ ಮಾಡೋದಕ್ಕೆ ಅಂತೇಳಿ ಬೀನ್ಸ್ ಬಿಡಿಸ್ಕೊಡು ಅಂತಂದರು, ಬಿಡಿಸ್ಕೊಟ್ಟೆ, ಬೀನ್ಸ್ ಪಲ್ಯನೂ ಮಾಡಿದ್ರು. ಈ ಟೈಮಲ್ಲಿ ಆದಷ್ಟು ತರಕಾರಿಗಳನ್ನ, ಸೊಪ್ಪು ತರಕಾರಿನ ಹೆಚ್ಚಾಗಿ ತಿನ್ನಬೇಕು. ಫ್ರೂಟ್ಸು ಸ್ವಲ್ಪ ಕಮ್ಮಿನೇ ಮಾಡಬೇಕು. ಫ್ರೂಟ್ಸಲ್ಲೂ ಕೂಡ ಶುಗರ್ ಐಟಮ್ಸ್, ಶುಗರ್ ಕಂಟೆಂಟ್ ಇದ್ದೇ ಇರುತ್ತೆ. ಹಂಗಾಗಿ ಸ್ವಲ್ಪ ಫ್ರೂಟ್ಸ್ ಕಡಿಮೆ ಮಾಡಿಬಿಟ್ಟು ತರಕಾರಿ, ಸೊಪ್ಪು ತರಕಾರಿ ಹೆಚ್ಚಾಗಿ ತಿನ್ನಬೇಕು ಇವಾಗ.
ಹಾಗಾಗಿ ತರಕಾರಿ ಸ್ವಲ್ಪ ಅಂದರೆ ಬೀನ್ಸ್ ಪಲ್ಯಗೆ ಅಂತ ಬೀನ್ಸ್ನ ಬಿಡಿಸ್ಕೊಟ್ಟೆ, ಮಾಡಿಕೊಟ್ರು. ಇನ್ನು ಊಟನೂ ಮಾಡಿಕೊಂಡೆ. ಊಟ ಮಾಡ್ಕೊಂಡಾದಮೇಲೆ ಇನ್ನು ಇದ್ದಿದ್ದ ಸೀರೆನೂ ಮುಗಿಸ್ಕೊಂಡೆ. ಅರ್ಧಂಬರ್ಧ ಮಾಡಿ ಇಟ್ಟಿದ್ನಲ್ವ ಕುಚ್ಚನ್ನ, ಅದನ್ನು ಮುಗಿಸ್ಕೊಂಡೆ. ಮುಗಿಸ್ಕೊಂಡಾದಮೇಲೆ ಸಾಕಾಗೋಯ್ತು, ಕುತ್ಕೊಂಡ್ಬಿಟ್ಟೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ಇವತ್ತಿನ ದಿನಾನೂ ನಂದು ಹಿಂಗಿತ್ತು. ಇನ್ನು ಈ ವ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಆಗಲೇ ಸಂಜೆ ಆಗಿತ್ತು ಟೈಮು. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಗಳು ನೋಟಿಫಿಕೇಷನ್ನು ಫಸ್ಟು ನಿಮಗೆ ಬರುತ್ತೆ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much.